ಬೆಳಿಗ್ಗೆ ಬೆಳಿಗ್ಗೆನೆ ತೆಂಗಿನೆಣ್ಣೆಯಲ್ಲಿ ಇವತ್ತು ಪೋಡಿ ಆಗ್ತಾ ಉಂಟು ನಮಗೆ.
ಉಡುಪಿ ಬಂದಮೇಲೆ ನಿಸರ್ಗ ಆಯಿಲ್ಗೆ ಹೋಗದಿದ್ರೆ ಹೇಗೆ ಅಲ್ವಾ?
ನಾನು ಈ ಟೈಮಲ್ಲಿ ಸ್ವಲ್ಪ ಬ್ಯುಸಿ ಇರುವುದರಿಂದ ಅಡುಗೆ ಕೆಲಸವನ್ನು ನನ್ನ ಅತ್ತೆ ಮಾವ ಅವರು ವಹಿಸ್ಕೊಂಡಿದ್ದಾರೆ.
ಈ ಎಣ್ಣೆ ಉಂಟು ನೋಡಿ, ಜಾಸ್ತಿ ಬಿಸಿ ಆಗಲ್ಲ, ಹಾಗಾಗಿ ಅದರ ಪರಿಮಳ, ಅದರ ಅಂಶ ಎಲ್ಲ ಅದರಲ್ಲೇ ಉಳಿಯುತ್ತೆ.
ಪೋಡಿ ಪೋಡಿ ಪೋಡಿ.
ಬೆಳಿಗ್ಗೆ ಬೆಳಿಗ್ಗೆನೆ ಯಾರಾದರೂ ಪೋಡಿ ತಿಂತಾರೆ, ಆದರೆ ನಮ್ಮನೇಲಿ ಆಗ್ತಾ ಉಂಟು. ಯಾಕೆ ಅಂತ ಹೇಳಿ ಮುಂದೆ ನೋಡಿ.
ನಾವೆಲ್ಲ ಬೇರೆ ಬೇರೆ ಕಡೆ ಎಲ್ಲ ಎಣ್ಣೆ ತಗೊಂಡಿದ್ದೇವೆ, ಆದ್ರೆ ಇದರಷ್ಟು ನಮಗೆ ಇದು ಒಳ್ಳೇದಾಗ್ಲಿಲ್ಲ.
ಎಲ್ಲಿ ಆಗಲಿಲ್ಲ. ಎಳ್ಳೆಣ್ಣೆ ಇರಲಿ, ಸಾಸಿವೆ ಎಣ್ಣೆ, ಶೇಂಗಾ ಎಣ್ಣೆ, ಸೂರ್ಯಕಾಂತಿ, ಅಗಸೆ, ಹುಚ್ಚೆಳ್ಳು.
ನೀವೆಂತ ಆಟ ಆಡುದು ನೀರಲ್ಲಿ? ಬೆಳಿಗ್ಗೆ ಬೆಳಿಗ್ಗೆ ನೀರಲ್ಲಿ ಆಟ ಆಡುದಾ?
ಬದನೆ ಕೊಯ್ಲಿಕ್ಕೆ ಉಂಟು, ಅರವೆ ಸೊಪ್ಪು ಕೊಯ್ಲಿಕ್ಕೆ ಉಂಟು.
ನೀವು ಬದನೆ ಒಂದು ಮಾತ್ರ ಮಾಡಿ, ಬೇರೆ ಎಂತ ಕಾಣುದಿಲ್ಲ. ಕೇಳ್ತಾ ಇದ್ರು ಆಂಟಿ ಎಲ್ಲ ಬದನೆ ಮಾತ್ರ ಮಾಡುದಾ ಅಂತ.
ಯಾರು ಕೇಳುದು?
ಸಬ್ಸ್ಕ್ರೈಬರ್ಸ್.
ಹೌದಾ? ಇಲ್ಲಿ ಜಾಗ ಇಲ್ಲದ್ರೆ ಎಂತ ಮಾಡುದು ಮತ್ತೆ?
ಅದಕ್ಕೆ ಬದನೆ ಸ್ವಲ್ಪ ಕಮ್ಮಿ ಮಾಡಬೇಕು. ಇಡೀ ಗಿಡದಲ್ಲಿ ಬದನೆನೇ ಇಟ್ಟಿದ್ದೀರ.
ನಿನಗೆ ತಿನ್ಲಿಕ್ಕೆ ಆಗ್ತದೆ ಅಂತಲ್ಲ.
ಮಾಡುದೆ ಅಂತ ಉಪ್ಪುಗಾರಿ ಮಾತ್ರ.
ಮತ್ತೆಂತ?
ಮಸಾಲ ಮಾಡಿ ಅಂದ್ರೆ ಮಾಡಲ್ಲ.
ಎಂತ ಮಸಾಲ ಮಾಡುದು?
ಅದು ಮಸಾಲ ಹಾಕಿ ರೋಸ್ಟ್ ಮಾಡಿ. ಅಬ್ಬಾ, ನಾಟಕ ಮಾಡುದು ನೋಡಿ ಇಲ್ಲಿ. ಮತ್ತೆ ಊಟ ಆಯ್ತಾ?
ಮತ್ತೆ ಚೀನಿಕಾಯಿ ಮಾಡಿದ್ದು ಯಾರು ತಿನ್ನುವುದು?
ಯಾವಾಗ ಮಾಡಿದ್ರಿ?
ಚೀನಿಕಾಯಿ ಇಲ್ಲವ ಮಾಡಿದ್ದು? ಚೀನಿಕಾಯಿ ಆಗಿದೆ ಗಿಡದಲ್ಲಿ.
ಹೌದಾ?
ಮತ್ತೆ.
ಒಳ್ಳೇದು ಒಳ್ಳೇದು, ಹಾಗೆ ಮಾಡಿ. ಈಗ ಹೇಳಿ, ಸತ್ಯ ಹೇಳ್ಬೇಕು, ಗಿಡ ಮಾಡ್ಲಿಕ್ಕೆ ಯಾರು ಹೇಳಿದಂತ?
ಗಿಡ
ಮಾಡ್ಲಿಕ್ಕೆ ಕಲಿಸಿದ್ಯಾರು?
ಗಿಡ ಮಾಡಲಿಕ್ಕೆ ಯಾಕೆ? ನಾನೇ.
ಆಗಾಗ ಗೊತ್ತಾಯ್ತು ಗೊತ್ತಾಯ್ತು ನಾನಂತ ಆದ್ರೂ ಕೂಡ.
भाईजान कुछ ज्यादा नहीं हो गया ये? मतलब कुछ भी।
ಬಿಡಿ ಬಿಡಿ.
ನೀನು ಎಷ್ಟು
ಊಟ ಆಯ್ತಾ? ಇಲ್ಲ ಅಲ್ಲ, ಊಟ ಮಾಡಿ.
ದೊಡ್ಡ ಕುಳ್ಳ ನೀನು.
ನಾನು ಉದ್ದ ಇದ್ದೀನಿ.
ಉದ್ದ ಇಲ್ಲ ಅಂತ ಹೇಳಿ.
ಅಂಕಲ್, ನಾ ಬಂದೆ.
ಬದನೆ.
ಇವತ್ತು ಅಂಕಲ್ ಸ್ಪೆಷಲ್ ಪೋಡಿ. ನಿನ್ನೆ ಬಾಳೆಹಣ್ಣು ತಂದಿದ್ರಂತೆ, ಅದಕ್ಕೆ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಅಂಕಲ್ದು ಪೋಡಿ, ಸ್ಪೆಷಲ್ ಸ್ಪೆಷಲ್ ಬನಾನಾ ಪೋಡಿ.
ಸ್ವಲ್ಪ ಅರಿಶಿನ ಪುಡಿ.
ಅಂಕಲ್ ಸ್ಟೈಲ್ ನೀರು. ಇದಕ್ಕೆ ಈಗ ಕಡಲೆ ಹಿಟ್ಟನ್ನು ಹಾಕುವುದು. ಮೇಲೆ ಇದಕ್ಕೆ ಮೈದಾವನ್ನು ಸ್ವಲ್ಪ ಹಾಕುವುದು. ವಾ, ಇದೆಂತ ಆರಿಸುವುದು ನೀವು ಹೀಗೆ? ಬಾಳೆಹಣ್ಣೆಲ್ಲಿದೆ? ಬಾಳೆಹಣ್ಣು ಕಟ್ ಮಾಡಿಲ್ಲ. ಇಡೀ ಇಡೀ ಹಾಕುದಾ ನಮಗೆ ಪೋಡಿ ಮಾಡಲಿಕ್ಕೆ? ನಾವು ಇಡೀ ಇಡೀ ತಿನ್ನಲ್ಲ ಅಂಕಲ, ಹಾಗೆಲ್ಲ ನಾವೆಲ್ಲ ನಾವು ಸ್ವಲ್ಪ ಸ್ವಲ್ಪ ತಿಂತೀವಿ, ಆದರೆ ಅಷ್ಟು ತಿನ್ನಲ್ಲ. ಅಂಕಲ್ ಬಾಳೆಹಣ್ಣು ತಂದರು. ಇಷ್ಟೇನಾ? ಸಾಕಾಗುತ್ತಾ ನಮಗೆ ಬೆಳಿಗ್ಗೆ ನಾಷ್ಟಕ್ಕೆ? ಎಷ್ಟು ಜನ ಇದ್ದೇವೆ ಅಂಕಲ್ ನಾವು, ಒಂದೊಂದಲ್ಲ ಪೋಡಿ ನಮಗೆ.
ಚಲ್ ಝೂಟಿ.
ನಾನು ಹುಟ್ಲಿಕ್ಕೆ ಮುಂಚೆ ಹೇಗೆ ಕಲಿಯುವುದು ಅಂಕಲ್?
ಮಂಗ.
ನೀವೆಂತ ಮಾತಾಡೋದು? ಪುನಃ ಅಂಕಲ್ ಸ್ಟೈಲ್ ಇದು ನೀರು ಹಾಕುದು. ನಾನು 2 ವರ್ಷ ಹಿಂದೆ ಕಲಿತೆ, ಸಾರಿ, ಕಲಿಸಿದ್ದೆ. ಆಂಟಿ ಮತ್ತು ಮನೆಗೆ ಬಂದಿದ್ದರು, ಆವಾಗ ನಾನು ಮಾಡಿಕೊಟ್ಟೆ ಆಂಟಿ ಅಂಕಲಿಗೆ. ಆವಾಗ ಕೇಳಿದ್ರು ಅಂಕಲ್ ಹೇಗೆ ಮಾಡೋದಂತ. ಈಗ ಅಂಕಲ್ ಪ್ರೊಫೆಷ್ನಲ್ ಆಗಿ ನನಗೆ ಹೇಳುವುದೇ ಇಲ್ಲ.
ಎರಡು ಗೊಗ್ಗಿ ಹಾಕಿ ಬರೀ.
ಜಾಸ್ತಿ ಬೊಗಳ್ಬಾರ್ದಂತೆ, ಒಳ್ಳೆದಲ್ಲಂತೆ. ಹಾಂ, ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿ. ಅಂಕಲ್ ಯಾವ ಸ್ಟೈಲ್ ಮಾಡ್ತಾ ಇದ್ದಾರೆ? ಅರ್ಧ ಅರ್ಧ ಹಾಕ್ತಿದ್ದೀರಾ? ಆಂಟಿ ಇಷ್ಟು ಬದನೆ ತೆಗೆದ್ರು. ತೆಗೀರಿ ಆಂಟಿ.
ಸ್ವಲ್ಪ ಇಟ್ಕೋ ಮಾರಾಯ.
ನೀವೇ ಹೇಳಿದ್ದಲ್ಲ, ಕರೆದದ್ದು ನಾನು. ಎಲ್ಲಿದೆ ಬದನೆ ತೋರಿಸಿ. ಓ, ಅಲ್ಲಿದೆ ಬದನೆ. ತೆಗೀರಿ ತೆಗೀರಿ, ಕಚಕ್ ಅಂತ ಮಾಡಬೇಕು.
ತಿಂಡಿಯೆಲ್ಲ ಮಾಡುವಾಗ ಹೆಚ್ಚಾಗಿ ನಾವು ತೆಂಗಿನೆಣ್ಣೆಯಲ್ಲೇ ಮಾಡ್ತೀವಿ. ಇದರಿಂದ ಒಳ್ಳೆ ಪರಿಮಳ ಕೂಡ ಹಾಗೂ ನೆಕ್ಸ್ಟ್ ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ಹಾಗೂ ಇನ್ನೊಂದೇನೆಂದರೆ, ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೇ ನಾವು ಪುಡಿ ಮಾಡ್ತಾಯಿದ್ವಿ. ಯಾಕೆಂದರೆ ನಾವು ಇಡೀ ದಿನ ಈಗ ಮನೆಯಲ್ಲಿ ಕರೆಕ್ಟಾಗಿರಲ್ಲ. ಮೊನ್ನೆಯಿಂದ ಡ್ಯಾಡಿ ಮಾಡಬೇಕು ಮಾಡಬೇಕಂತ ಎಣಿಸ್ತಿದ್ರು, ಆಗ್ತಿರ್ಲಿಲ್ಲ. ಹಾಗಾಗಿ ಬೆಳಿಗ್ಗೆನೇ ಮಾಡಿ ಕೊಡ್ತಾ ಇದ್ದಾರೆ.
ಇವತ್ತು ನನ್ನ ಹಸ್ಬೆಂಡ್ ಇದು ಬನಾನಾ ಪೋಡಿ ಮಾಡಿದ್ದಾರೆ. ನಾವು ಸಂಜೆ ಮಾಡ್ತೇನೆ ಅಂತ ಹೇಳಿದ್ದು. ಸಂಜೆ ಇವರು ಯಾರು ಇರಲ್ಲ, ಎಲ್ಲ ಉಡುಪಿಗೆ ಹೋಗ್ತಾರಲ್ಲ.
ಹಾಂ.
ಅದಕ್ಕೆ ಬೆಳಿಗ್ಗೆನೆ ಮಾಡಿ ಎಲ್ಲರೂ ತಿಂತಾರೆ, ಬ್ರೇಕ್ಫಾಸ್ಟಿಗೆ ಸಹ ಆಗ್ತದೆ. ಹಾಗೆ ಅಂತ ಬೆಳಿಗ್ಗೆ, ಹಾಗೆ ಇವತ್ತು ಬೆಳಿಗ್ಗೆ ಎದ್ದು ಮಾಡಿದ್ದಾರೆ. ಈಗ ಬಿಸಿ ಬಿಸಿ ಮಾಡಿ ಕೊಡ್ತಾರೆ ಎಲ್ಲರಿಗೂ ಸಹ.
ಬನಾನಾ ಪೊಡಿ.
ಬನಾನ ಪುಡಿ ನನ್ನ ಹಸ್ಬೆಂಡ್ ಮಾಡಿದ್ದು.
ನನ್ನ ಹಸ್ಬೆಂಡ್, ಅಯ್ಯೋ.
ಹೇಗೆ ಬೇಟ?
ನನ್ನ ಹಸ್ಬೆಂಡ್ ಮಾಡಿದ್ದು, ಅವನಿಗೆ ಎಷ್ಟು ನಾಚಿಕೆ.
ಓಕೆ, ಇವಾಗ ನಾವು ಹೋಗ್ತಾ ಇದ್ದೀವಿ ಉಡುಪಿಗೆ. ನಾನು ಆವಾಗಲೇ ಹೇಳಿದಾಗೆ ಹೊರಟಿದ್ವಿ ಇವಾಗ. ಅಂದರೆ ಸ್ವಲ್ಪ ಅರ್ಜೆಂಟ್ ಕೆಲವು ಕೆಲಸ ಉಂಟು ಉಡುಪಿಯಲ್ಲಿ, ಸಣ್ಣ ಸಣ್ಣ ಕೆಲಸ ಬಾಕಿ ಉಂಟು ನಮ್ಮದು, ಅದೆಲ್ಲ ಮುಗಿಸ್ಕೊಂಡು ಬರೋಣ ಅಂತ ಹೇಳಿ. ಹಾಗೆಯೇ ಅಲ್ಲಿಂದ ಬರುವಾಗ ತೆಂಗಿನೆಣ್ಣೆ ಕೂಡ ತರಲಿಕ್ಕೆ ಉಂಟು ನಮಗೆ. ನಾವು ಹರ್ಬಲ್ ಆಯಿಲ್ಗೆ ಆಗುತ್ತೆ ಹಾಗೂ ಮನೆಯಲ್ಲಿ ನಾವು ಅಡುಗೆಗೆ ಎಲ್ಲದಕ್ಕೂ ಕೂಡ ಹೆಚ್ಚಾಗಿ ತೆಂಗಿನೆಣ್ಣೆನೇ ಯೂಸ್ ಮಾಡೋದು. ಹಾಗೆ ವುಡ್ ಪ್ರೆಸ್ಡ್ coconutoil ಇರುತ್ತೆ ನೋಡಿ, ಅದನ್ನು ಹೆಚ್ಚಾಗಿ ಯೂಸ್ ಮಾಡೋದು ನಾವು. ಅದೇ ತುಂಬ ಒಳ್ಳೆಯದಾಗೂ ಪ್ಯೂರು. ಹಾಗಾಗಿ ಬರುವಾಗ ಅದನ್ನು ಕೂಡ ತಗೊಂಡು ಬರೋಣ ಅಂತ ಹೇಳಿ ಹಾಗೆ ಹೊರಟಿದ್ದೀವಿ. ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ ಇನ್ನು. ಅಲ್ಲಿಂದ ಕೆಲವು ಕೆಲಸ ಉಂಟು, ಸಣ್ಣ ಪುಟ್ಟ ಕೆಲಸ, ಅದೆಲ್ಲ ಮುಗಿಸಿ ಬರುವಾಗ ಸಾಕಾಗತ್ತೆ. ಒಂದು ಬಿಸಿಲು, ಬಿಸಿಲಿಗೆ ಎಲ್ಲಿ ಕೂಡ ಹೊರಗಡೆ ಹೋಗೋದೇ ಬೇಡ ಅಂತಾಗುತ್ತೆ.
ಕಾರಲ್ಲಿ ಕೂತ್ಕೊಂಡ್ರೆ ಸ್ವಲ್ಪ ಕೂಲ್ ಇರುತ್ತೆ, ಸ್ವಲ್ಪ ಹೊರಗೆ ಹೋದ್ರೆ ಸಾಕು ದೇವ್ರೆ, ಎಷ್ಟು ಸೆಕೆ ಆಗುತ್ತೆ ಅಂದರೆ. ಓಕೆ, ಬೇಗ ಹೋಗಿ ಬೇಗ ಬರಬೇಕು. ಮನೆಗೆ ಹೋಗಿ ಕೂಡ ಸುಮಾರು ಕೆಲಸ ಬಾಕಿ ಉಂಟು. ನಮ್ಮ ಜೊತೆ ನಮ್ಮ ರಾಯ್ಸ್ಟನ್ ಇದ್ದಾನೆ. ರಾಯ್, ನೀನು ಯಾಕೆ ಬಂದಿದ್ದು?
ಮನೇಲಿ ಬೋರ್
ಬೋರ್ ಆಗುತ್ತಂತನ? ಓಕೆ, ಹೋಗೋಣವಾ?
ಹೋಗೋಣ.
ಹೋಗೋಣವಾ?
ಹೋಗೋಣ.
ಇವರು ಯಾರು? ಯಾರು ನೀವು?
ನನ್ನ ಗಂಡ.
ಗಂಡ ಬಂಡ.
ಓಕೆ, ಇವಾಗ ನಾವಿಲ್ಲಿ ಎಣ್ಣೆ ಹತ್ರ ಬಂದಿದ್ದೀವಿ. ಉಡುಪಿ ಬಂದಮೇಲೆ ನಿಸರ್ಗ ಆಯಿಲ್ಗೆ ಹೋಗೋದಿದ್ರೆ ಹೇಗೆ ಅಲ್ವಾ? ಹಾಗೆ ಬನ್ನಿ, ಯಾಕೆ ಇಲ್ಲಿ ಅಷ್ಟು ಫೇಮಸ್ ಅಂತ ನಾನು ಹೇಳ್ತೀನಿ ನಿಮಗೆ. ಇಲ್ಲಿ ನೀವು ನೋಡ್ತಾ ಇದ್ದೀರಿ, ನಿಸರ್ಗ ಫ್ರೆಶ್ ಮರದ ಗಾಣದ ಎಣ್ಣೆ ಅಂತ ಹೇಳಿ ಒಂದು ಮಿಲ್ ಉಂಟು. ಮೇನ್ ನಿಮಗೆ ಉಡುಪಿ ಹೋಗೋ ರೋಡಲ್ಲಿ ಇದು ಸಿಗುತ್ತೆ. ಇಲ್ಲಿ ತುಂಬ ಚೆನ್ನಾಗಿದೆ ಪ್ಲೇಸ್ ಕೂಡ. ಅಂದರೆ ನಿಮಗೆ ಬಂದು ಇಲ್ಲಿ ಸೈಡಿಗೆ ಬಂದು ಪಾರ್ಕ್ ಮಾಡಿ ಹೋಗ್ಬೋದು. ಅಂದರೆ ತುಂಬ ಹೈವೇ ರಶಲ್ಲಿ ನೀವು ನಿಲ್ಲಬೇಕು ಹಾಗೆ ಏನಿಲ್ಲ. ಪ್ಲೇಸ್ ಎಲ್ಲ ತುಂಬ ಚೆನ್ನಾಗಿದೆ. ಇಲ್ಲಿ ಹೆಚ್ಚಾಗಿ ಎಲ್ಲ ಎಷ್ಟು ದೂರ ದೂರ ಎಲ್ಲ ಕಡೆಯಿಂದ ನಿಸರ್ಗ ಒಂದು ಮಿಲ್ಲಿಗೆ ಬರ್ತಾರೆ ಎಣ್ಣೆಗೆ. ಯಾಕೆಂದರೆ ಇಲ್ಲಿ ಕೇವಲ ನೀವು ಇಲ್ಲೇ ಬಂದು ತಗೊಳ್ಬೇಕಂತ ಇಲ್ಲ, ಇಲ್ಲಿಂದ ಬೇಕಿದ್ರೆ ಅವ್ರು ಕಳಿಸ್ತಾರೆ. ತುಂಬ ಫೇಮಸ್ ಇಲ್ಲಿ ನಿಸರ್ಗ ಕೊಕೊನಟ್ ಆಯಿಲ್ ಅಂದರೆ ತುಂಬ ಫೇಮಸ್. ನಾವು ಈ ಸೈಡ್ ಬರುವಾಗ ಯಾವಾಗಲೂ ಇಲ್ಲಿಂದ ಎಣ್ಣೆ ತಗೊಂಡು ಹೋಗ್ತೀವಿ. ಹೆಚ್ಚಾಗಿ ನಾನು ಅಡುಗೆ ಮಾಡುವಾಗ ಅದು ಮಾಡುವಾಗ ನೀವು ಯಾವಾಗಲೂ ಕೇಳ್ತೀರಾ, ಯಾವ ಎಣ್ಣೆ ಯೂಸ್ ಮಾಡ್ತೀರಾ, ಯಾವ ಎಣ್ಣೆ. ತೆಂಗಿನ ಎಣ್ಣೆ ನಾರ್ಮಲ್ ಆಗಿ ನಾವು ಯೂಸ್ ಮಾಡೋದು ಎಲ್ಲರೂ ಕೂಡ. ಆದರೆ ಎಲ್ಲ ತೆಂಗಿನ ಎಣ್ಣೆ ಒಳ್ಳೇದಿರಲ್ಲ, ಕೆಲವು ತೆಂಗಿನೆಣ್ಣೆ ತುಂಬ ಚೆನ್ನಾಗಿರುತ್ತೆ. ನೀವು ಯಾವುದೇ ಅಡುಗೆ ಮಾಡಿದ್ರು ಅದರಲ್ಲಿ ಒಂಥರ ಪರಿಮಳ, ಮೀನಿರಲಿ, ಅಂದರೆ ವೆಜ್ ನಾನ್ ವೆಜ್ ಯಾವ್ದು ಕೂಡ ನೀವು ಮಾಡ್ಬೋದು. ಹಾಗೆ ಬನ್ನಿ, ನಾನು ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಹೇಳಿ. ಇಲ್ಲಿ ಒಳಗೆ ಬರುವಾಗನೇ ನೀವು ನೋಡ್ಬೋದು, ನಿಸರ್ಗ ಫ್ರೆಶ್ ಮರದ ಗಾಣದ ಎಣ್ಣೆ ಅಂತ ಹೇಳಿ ಹಾಕಿದ್ದಾರೆ. ಮೇನ್ ಆಗಿ ಮರದ ಗಾಣದ ಎಣ್ಣೆ ಅಂತ ಹಾಕ್ತಾರೆ. ಯಾಕೆ ಗೊತ್ತುಂಟ? ಇದು ತುಂಬ ಪ್ಯೂರ್ ಗಾಣದಲ್ಲಿ ಇದನ್ನು ಮಾಡ್ತಾರೆ. ಈ ಎಣ್ಣೆ ಉಂಟು ನೋಡಿ, ಜಾಸ್ತಿ ಬಿಸಿ ಆಗಲ್ಲ. ಹಾಗಾಗಿ ಅದರ ಪರಿಮಳ, ಅದರ ಅಂಶ ಎಲ್ಲ ಅದರಲ್ಲೇ ಉಳಿಯುತ್ತೆ. ಹಾಗಾಗಿ ನಾವು ಮಾಡಿದ ಅಡಿಗೆ ಇರಲಿ ಅಥವಾ ನಾವು ತಲೆಗೆ, ಸ್ಕಿನ್ನಿಗೆ ಎಲ್ಲದಕ್ಕೂ ಇದು ತುಂಬ ಬೆಸ್ಟ್. ತುಂಬ ಜನ ಇಲ್ಲಿ ಬಂದು ಇದನ್ನು ತಗೊಂಡು ಹೋಗ್ತಾರೆ. ಓಕೆ, ಇಲ್ಲಿ ಕಸ್ಟಮರ್ ಬಂದಿದ್ದಾರೆ, ಎಕ್ಸಿಸ್ಟಿಂಗ್ ಕಸ್ಟಮರ್ ಅಂದರೆ ಯಾವಾಗಲೂ ಬರುವವರು. ನೀವು ಇಲ್ಲಿಂದ ಯಾವುದು ಎಣ್ಣೆ ತಗೊಂಡು ಹೋಗ್ತೀರಾ ಯಾವಾಗಲೂ?
ನಾವು ತೆಂಗಿನೆಣ್ಣೆ ಮತ್ತೆ ಎಳ್ಳೆಣ್ಣೆ ತಗೊಂಡು ಹೋಗ್ತೇವೆ.
ಓಕೆ, ಎಳ್ಳೆಣ್ಣೆ.
ನಾವು ತುಂಬಾ ಸಮಯ ಆಯ್ತು ಇಲ್ಲಿಗೆ ಬರ್ತಾ.
ಹೌದಾ?
ಹೌದು.
ನೀವು ಇದಕ್ಕೆ ಯಾವುದಕ್ಕೆಲ್ಲ ಯೂಸ್ ಮಾಡ್ತೀರಾ ಈಗ ಎಳ್ಳೆಣ್ಣೆ?
ನಾವು ಇದನ್ನ ತಲೆಗೆ ಹಾಕ್ಲಿಕ್ಕೆ ಮತ್ತೆ ನಮ್ಮ ಮೈಗೆಲ್ಲ ಇದು ಮಾಡ್ಲಿಕ್ಕೆ ಅದಕ್ಕೆಲ್ಲ ಉಪಯೋಗಿಸ್ತೇವೆ.
ಓಕೆ.
ಮತ್ತೆ ದೀಪಕ್ಕೆ ಸಹ ಉಪಯೋಗಿಸ್ತೇವೆ.
ಹೌದಾ?
ನಮಗೆ ಮನೆಯ ಪರಿಸರ ಒಳ್ಳೆದಿರ್ತದೆ ಅನ್ನೋ ಉದ್ದೇಶ.
ಹೌದು.
ಆ ಉದ್ದೇಶಕ್ಕಾಗಿ ಒಳ್ಳೆದಿದೆ.
ಹೇಗಿದೆ ಇಲ್ಲಿ ಎಣ್ಣೆ ಹೇಗಿದೆ ನಿಮಗೆ ಅಂದರೆ?
ಅದ್ರ ಬಗ್ಗೆ ನಾವು ತುಂಬ ಕೇಳಿದ್ದೇವೆ ಮತ್ತು ನೋಡಿದ್ದೇವೆ.
ಒಳ್ಳೇದಿದೆಯಾ? ಹೌದಾ?
ಹಾಗೆ ಅದರಿಂದ ಏನು ಚಂದ, ಒಳ್ಳೆ.
ಹೌದು, ಒಳ್ಳೇದುಂಟಾ?
ಹೌದು,
ಓ
ನಾವು 2-3 ವರ್ಷದಿಂದ ತಗೊಂಡು ಹೋಗ್ತೇವೆ.
ತಗೊಂಡು ಹೋಗ್ತಾ ಇದ್ದೇವೆ.
ಹೌದಾ?
ಹೌದು, ನಮಗೆ ಖುಷಿ ಕೊಟ್ಟಿದೆ.
ಓಕೆ, ಖುಷಿ ಕೊಟ್ಟಿದ್ದು ತೃಪ್ತಿ ಉಂಟಲ್ಲ ನಿಮಗೆ?
ಮತ್ತು ಹೌದು ಹೌದು, ನಾವೆಲ್ಲ ಬೇರೆ ಬೇರೆ ಕಡೆ ಎಲ್ಲ ಎಣ್ಣೆ ತಗೊಂಡಿದ್ದೇವೆ, ಆದರೆ ಇದರಷ್ಟು ನಮಗೆ ಇದು ಒಳ್ಳೇದಾಗಲಿಲ್ಲ.
ಹಾಂ, ಎಲ್ಲಿ ಆಗಲಿಲ್ಲ. ಓಕೆ, ಕೇಳಿದ್ರಲ್ಲ ನೀವೇ, ನಾವು ಯಾಕೆ ಇದನ್ನು ಹೆಚ್ಚಾಗಿ ಹೇಳ್ತಾ ಇರ್ತೀನಿ ನಾನು ನಿಸರ್ಗ ಫ್ರೆಶ್ ಅಂತೇಳಿ.
ಇದು ಒಳ್ಳೆದಾಗಿದೆ. ಹೌದು,
ಅದಕ್ಕೇನೆ ಇಲ್ಲಿ ಕಸ್ಟಮರ್ ಈಗ ನನಗೆ ಸಿಕ್ಕಿದ್ರು, ಹಾಗೆ ಇವರ ಹತ್ರ ಕೂಡ ಕೇಳೋಣ ಅಂತ ಹೇಳಿ. ಓಕೆ, ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ನೀವು ಕೂಡ ಖಂಡಿತ ಅಲ್ಲ, ಯಾರು ಬಂದು ಇಲ್ಲಿ ಒಮ್ಮೆ ನೀವು ನೋಡಿ ನಿಮಗೆ ಗೊತ್ತಾಗುತ್ತೆ ಆವಾಗ.
ತಗೊಳ್ಬೋದು, ಎಲ್ಲರಿಗೂ ಕೂಡ ಗೊತ್ತಾಗ್ತದೆ, ಅದರದ್ದು ಒರಿಜಿನಾಲಿಟಿ ಗೊತ್ತಾಗ್ತದೆ, ಅದು ಖುಷಿ ಆಗ್ತದೆ.
ಹೌದು ಹೌದು, ಗೊತ್ತಾಗುತ್ತೆ, ಗೊತ್ತಾಗುತ್ತೆ, ಯೂಸ್ ಮಾಡುವವರಿಗೆ ಗೊತ್ತಾಗುತ್ತೆ.
ಹೌದು, ಗೊತ್ತಾಗತ್ತೆ.
ಹೌದು. Okay, thank you so much ನಿಮಗೆ.
ಹಾಂ, welcome.
ಹಾಗೂ ನಿಮ್ಮಲ್ಲಿ ಕೂಡ ಇವಾಗ ಇದೇ ಆದರೆ ಕೊಕೊನೆಟ್ ಎಲ್ಲ ಇದೆ ಆದರೆ, ನೀವು ಕೊಬ್ಬರಿ ಇದೆ ಆದರೆ ಅದನ್ನು ಕೂಡ ಇಲ್ಲಿ ತಂದು ಕೊಟ್ಟರೆ ಅವರು ನಿಮಗೆ ಮಾಡಿಕೊಡ್ತಾರೆ. ಕೇವಲ ಇಲ್ಲಿ ನಿಮಗೆ coconutoil ಮಾತ್ರ ಅಲ್ಲ, ಬೇರೆ ನಿಮಗೆ ಎಲ್ಲೂ ಸಿಗದ ಸುಮಾರು ರೀತಿಯ ಆಯಿಲ್ ಇಲ್ಲಿ ನಿಮಗೆ ಸಿಗುತ್ತೆ. ಇಲ್ಲಿ ಬೋರ್ಡ್ ಉಂಟು, ಬೋರ್ಡಲ್ಲೇ ನೀವು ಕರೆಕ್ಟಾಗಿ ನೋಡ್ತಾ ಇದ್ದೀರಾ. ಇಲ್ಲಿ ಎಳ್ಳೆಣ್ಣೆ ಇರಲಿ, ಸಾಸಿವೆ ಎಣ್ಣೆ, ಶೇಂಗಾ ಎಣ್ಣೆ, ಸೂರ್ಯಕಾಂತಿ, ಅಗಸೆ, ಹುಚ್ಚೆಳ್ಳು, ಕುಸುಬಿ, ಹರಳೆಣ್ಣೆ, ಪಂಚತೈಲ, ದೀಪಕ್ಕೆಲ್ಲ ಹಾಕುವ ಇಂಥದ್ದು ತುಂಬ ಎಣ್ಣೆ ಇಲ್ಲಿ ನಿಮಗೆ ಸಿಗುತ್ತೆ. ಹಾಗೂ ಮೇನ್ ಏನು ಗೊತ್ತುಂಟಾ, 30 ಡಿಗ್ರಿ ಸೆಲ್ಸಿಯಸ್ಸಲ್ಲಿ ಇಲ್ಲಿ ನಿಮಗೆ ಬಿಸಿ ಆಗುತ್ತಿದೆ. ಅಂದರೆ ಅದಕ್ಕಿಂತ ಜಾಸ್ತಿ ಇದು ಬಿಸಿ ಆಗಲ್ಲ ಎಣ್ಣೆ. ಹಾಗಾಗಿ ನಾನು ಆವಾಗಲೇ ಹೇಳಿದೆ, ಇಲ್ಲಿಯ ಎಣ್ಣೆ ತುಂಬ ಚೆನ್ನಾಗಿದೆ, ಪರಿಮಳದಿಂದ ಹಿಡಿದು ಎಲ್ಲದಕ್ಕೂ ಕೂಡ ಬೆಸ್ಟ್ ಇದೆ. ನೀವು ನೋಡ್ತಾ ಇದ್ದೀರಾ ಅವರು ನೋಡಿ ಯಾವ ರೀತಿ ಎಣ್ಣೆಯನ್ನೆಲ್ಲ ಹಾಕ್ತಾ ಇದ್ದಾರೆ, ಅಂದರೆ ಎಣ್ಣೆಗೆ ಕೊಬ್ಬರಿಯನ್ನು ಹಾಕ್ತಾ ಇದ್ದಾರೆ ಅಂತ ಹೇಳಿ. ನಾನು ಈ ಟೈಮಲ್ಲಿ ಯಾಕೆ ಬಂದೆ ಅಂದರೆ ಇವಾಗ ಸ್ವಲ್ಪ ಫ್ರೀ ಇರುತ್ತೆ, ಉಳಿದ ಹೊತ್ತು ಬೆಳಿಗ್ಗೆ ಅಥವಾ ಈವ್ನಿಂಗ್ ತುಂಬ ರಶ್ ಇರುತ್ತೆ ಇಲ್ಲಿ. ನಾನು ಯಾವುದೇ ರೀತಿಯ ವಿಡಿಯೋ ಮಾಡಲಿಕ್ಕೆ ಆಗಲ್ಲ ಅಥವಾ ಅವರ ಹತ್ರ ಮಾತಾಡಲಿಕ್ಕೆ ಆಗಲ್ಲ. ಹಾಗಾಗಿ ಈ ಟೈಮಲ್ಲಿ ನಾನು ಬಂದಿದ್ದು. ಅವರ ಹತ್ರ ಸ್ವಲ್ಪ ಮಾತಾಡೋಣ, ಅವರು ಸ್ವಲ್ಪ ನಿಮಗೆ ವಿವರಣೆ ಹೇಳ್ತಾರೆ. ಬನ್ನಿ ಒಳಗೋಗಿ.
ಹಿಂಡಿ ಇದು, ಹಿಂಡಿ.
ಇದು ಯಾವುದು, ಹಿಂಡಿನಾ?
ಎಳ್ಳೆಣ್ಣೆ, ಎಳ್ಳೆಣ್ಣೆ.
ಓಕೆ, ಕಪ್ಪು ಕಪ್ಪು ಉಂಟಲ್ಲ.
ಹೌದು, ಅಲ್ಲಿ ಎಳ್ಳೆಣ್ಣೆ ಈಗ ಮಾಡ್ತಾರೆ.
ಓಕೆ,
ಎಳ್ಳು, ಎಳ್ಳು ಇದು.
ಇದು ಎಳ್ಳುನಾ?
ಹೌದು
ಓಕೆ, ಇದ್ರದ್ದು ಕೂಡ ಎಣ್ಣೆ ತೆಗಿತೀರಾ ನೀವು?
ಹೌದು, ಇದು ಅತಿ ಶ್ರೇಷ್ಠವಾದ ಎಣ್ಣೆ ಇದು.
ಚೆನ್ನಾಗಿದೆ ಇರುತ್ತಲ್ಲ
ಹೌದು ಹೌದು, ಇದು ಅಂತೇಳಿದ್ರೆ ನಿಮಗೆ ಹೆಲ್ತ್ ವೈಸ್ ಮೈಕೈ ನೋವು, ತಲೆನೋವಿಗೆ, ನಿದ್ದೆ ಬರದಿದ್ರೆ, ಆಯುರ್ವೇದಿಕ್ ಪರ್ಪಸ್ಸಿಗೆ, ಎಲ್ಲ ಪರ್ಪಸ್ಸಿಗೆ ಇದು ಎಳ್ಳೆಣ್ಣೆ ಹೋಗ್ತದೆ.
ಎಳ್ಳೆಣ್ಣೆ, ಒಳ್ಳೇದು.
ನಮ್ಮ ದೇವರಿಗೆ ಹೋಗ್ತದೆ, ದೇವರಿಗೆ ದೀಪಾಷ್ಟಕ್ಕೆ ಇದೇ ಬೇಕು ನಮಗೆ.
ಓಕೆ ಓಕೆ,
ಮತ್ತೆ ಅಡಿಗೆಗೆ, ತಮಿಳುನಾಡಲ್ಲಿ ಅಡಿಗೆಗೆ ಇದೇ ತಿನ್ನೋದು, ಬಹಳ ತಂಪು ಇದು.
ಎಳ್ಳೆಣ್ಣೆ ಎಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ.
ಹೌದು ಹೌದು.
ಹೌದು.
ಈ ಅಂಗಡಿ ಒಂದು ರೌಂಡ್ ತೋರಿಸಿದೆ, ಇದ್ರ ಬಗ್ಗೆ ಎಲ್ಲವನ್ನು ಹೇಳಿದ್ದೀನಿ. ಆದರೆ ಇಲ್ಲಿ ಓನರ್ ಇದ್ದಾರೆ ಪುನೀತ್ ಅವರು. ಇಲ್ಲಿ ಬಂದ ಮೇಲೆ ಅವರ ಹತ್ರ ಮಾತಾಡೋದು ಹೇಗೆ? ಇವರನ್ನು ನೀವು ಸುಮಾರು ಸಲ ಕೆಲವು ವಿಡಿಯೋದಲ್ಲಿ ನೋಡಿರ್ಬೋದು.
ಹೌದೌದು
ಹಾಗೂ ಪುನೀತ್ ಅವರು ಈಗ ನಾನು ಕೇಳುವ ಕೆಲವು ಪ್ರಶ್ನೆಗೆ ಇವತ್ತು ಉತ್ತರ ಕೊಡ್ತಾರೆ. ಯಾಕೆಂದ್ರೆ ಇದು ನನ್ನ ವ್ಯೂವರ್ಸ್ ಪ್ರಶ್ನೆ.
ಹೌದು
ಇಲ್ಲಿ ಬಂದ್ಮೇಲೆ ಅವ್ರು ಕೆಲವು ಕೇಳ್ತಾರಲ್ವ, ಅದಕ್ಕೆ ನೀವು ಹೇಳ್ಬೇಕಂದ್ರೆ ಒಂದು ನೀವು ಮರದ ಗಾನದಿಂದ ಇದು ಕೊಬ್ಬರಿ ಎಲ್ಲ ನೀವೇ ಇದು ಮಾಡಿ ಅಂದ್ರೆ
ಹೌದು. ಕೊಬ್ಬರಿ ನಾವಿಲ್ಲಿ ಪರ್ಚೇಸ್ ಮಾಡ್ತೇವೆ.
ಓಕೆ.
ಇಲ್ಲಿ ಯಾವ ರೀತಿ ಅಂತ ಹೇಳಿದ್ರೆ ನಾವು ಕೊಬ್ಬರಿ ಮತ್ತೆ ಕಾಯಿ ಎಲ್ಲ ಪರ್ಚೇಸ್ ಮಾಡ್ತೇವೆ.
ಹಾಂ
ಈಗ ಕೊಬ್ಬರಿ ಪರ್ಚೇಸ್ ಮಾಡಿ ಅದನ್ನೇ ನಾವು ಒಂದು ಲೋಕಲ್ ಮಾತ್ರ ಪರ್ಚೇಸ್ ಮಾಡುದು. ಈ ನಮ್ಮ ಕರಾವಳಿ ಭಾಗದ ಕೊಬ್ಬರಿ ಮಾತ್ರ ಜಾಸ್ತಿಯಾಗಿ ನಾವು ಇಲ್ಲೇ ಒಂದು 5-6 ಕಿಲೋಮೀಟರ್ ಅಲ್ಲಿ ನಮಗೆ ಜಾಸ್ತಿ ಕೊಬ್ಬರಿ ಬರೋದು.
ಓಕೆ. ಹಾಂ ಹಾಂ ಓಕೆ.
ಮತ್ತೆ ನಾವು ಮಂಚಕಲ್ ಸೈಡಿಂದ ನಮಗೆ ಕೊಬ್ಬರಿ ಬರ್ತದೆ, ಅಲ್ಲಿಯ ಕೊಬ್ಬರಿ ಎಲ್ಲ ಒಳ್ಳೇದಿರುತ್ತೆ.
ಹಾಂ ಓಕೆ. ಹ್ಞೂ
ಮತ್ತೆ ಇನ್ನೊಂದೇನಂತ ಹೇಳಿದ್ರೆ ಆ ಕೊಬ್ಬರಿಯನ್ನು ನಾವು ಸಾರ್ಟ್ ಮಾಡಿ ಎಣ್ಣೆ ಮಾಡಿ ಅದೇ ಎಣ್ಣೆಯನ್ನು ಮಾರ್ತೇವೆ.
ಓಕೆ
ಮತ್ತೊಂದು ಕೊಬ್ಬರಿ ತಂದವರಿಗೆ ಎಣ್ಣೆ ಮಾಡಿ ಕೊಡ್ತೇವೆ. ನಾವು ಏನು ಮಾಡ್ತೇವೆ ಅಂದ್ರೆ ಲೈವ್ ಆಗಿ ಎಣ್ಣೆ ಮಾಡಿ ಕೊಡ್ತೇವೆ.
ಓಕೆ.
ಈಗ ಬನ್ನಿ ನಾಳೆ ಬನ್ನಿ ಹಾಗೇನಿಲ್ಲ, ನಮ್ಮ ಹತ್ರ ಎಲ್ಲ ಕೆಟಗರಿ ಮೆಷಿನ್ಗಳಿವೆ.
ಹಾಗೆ ಇಲ್ಲ. ಓಕೆ. ಹಾಂ ಹೌದಾ?
2 kgಯಿಂದ ನಿಮಗೆ 30 kg ತನಕ ಒಂದು ಬ್ಯಾಚಲ್ಲಿ ಆಗುವ ಹಾಗೆ. ಹಾಗೆ ನೀವು ಈಗ 100 kg ಕೊಬ್ಬರಿ ತಂದರೂ ಕೂಡ ನಾವು 1 ಗಂಟೆಯಲ್ಲಿ ಕ್ರಷ್ ಮಾಡಿ ಕೊಡ್ತೇವೆ.
ಓ, ಆಗಲೇ ಮಾಡಿ ಕೊಡ್ತೀರಾ?
ಹೌದು ಹೌದು, ಅದಕ್ಕೆ ಜನ ಇದ್ದಾರೆ, ಅದಕ್ಕೆ ಬೇಕಾದ ವ್ಯವಸ್ಥೆ ಇದೆ, ಅದೆಲ್ಲ ಇದೆ.
ಓಕೆ, ಅದು ಬೆಸ್ಟ್. ಓಕೆ ಓಕೆ. ಹೌದು, ನಾವು ಎಲ್ಲ ಏನು ಮಾಡಬೇಕಾಗುತ್ತೆ, ಕೊಬ್ಬರಿ ಕೊಟ್ಟು ನೆಕ್ಸ್ಟ್ ಡೇ ಎಲ್ಲ ಬರಬೇಕಾಗತ್ತೆ, ಅದು 2-3 ದಿನ ಬಿಟ್ಟು ಬನ್ನಿ ಹಾಗೆ ಹೇಳ್ತಾರೆ.
ಇಲ್ಲ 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 ಇಲ್ಲ, ನಮ್ದು ಅಂದ್ರೆ ಒಂದಂದ್ರೆ ಪವರ್ ಇಶ್ಯೂ ಇದ್ರೆ ಮಾತ್ರ.
ಓಕೆ. ಹಾಂ
ಪವರ್ ಕಟ್ ಇದ್ರೆ ಒಂದು ನಮಗೆ ಲೇಟ್ ಆಗುತ್ತೆ.
ಹೌದು.
ಮತ್ತೆ ಕೆಲವು ಸಲ ಏನಾಗುತ್ತೆ ಅಂತ ಎಳ್ಳೆಣ್ಣೆ ಜಾಸ್ತಿ ಆರ್ಡರ್ ಬಂದು ಬಿಟ್ರೆ ಆವಾಗ ನಾವು 2-3 ಮಿಷಿನ್ ಯೂಸ್ ಮಾಡ್ತೇವೆ ನಾವು.
ಹಾಂ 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 ಓಕೆ.
ಆವಾಗ ಎಳ್ಳೆಣ್ಣೆಗೆ 2-3 ಮಿಷಿನ್ ಹೋದ್ರೆ ನಮ್ಮ ಹತ್ರ ಮಿಷಿನ್ ಕಡಿಮೆ ಆದರೆ ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ, ಅವತ್ತೇ ಕೊಡ್ತೇವೆ ನಾವು.
ಹಾಂ ಓಕೆ ಓಕೆ.
ಹೌದು,
ಇನ್ನು ಕೋಲ್ಡ್ ಪ್ರೆಸ್ಡ್ ಅಂತ ಹೇಳ್ತೀವಿ ಗಾಣದ ಎಣ್ಣೆ. ನಾನು ಆವಾಗಲೇ ಹೇಳಿದೆ ತುಂಬ ಒಳ್ಳೆಯದು ಅಂಥದ್ದೇ. ನೀವು ಮರದ ಗಾಣದ ಎಣ್ಣೆ ನೀವು ಯೂಸ್ ಮಾಡೋದಾದರೆ ಅದನ್ನೇ ಯೂಸ್ ಮಾಡಿ ಅಂತ ನಾನು ಯಾವಾಗಲೂ ಹೇಳ್ತೀನಿ. ಇದರಿಂದ ಅಡುಗೆ ಕೂಡ ರುಚಿ ಇರುತ್ತೆ ಹಾಗೂ ನಮ್ಮ ಹೆಲ್ತ್ ವೈಸ್ ಕೂಡ ತುಂಬ ಬೆಸ್ಟ್ ಇದು. ಹಾಗೂ ಇನ್ನೊಂದು ಇವರದ್ದು ಫೇವ್ರೇಟ್, ಈಗ ಭಟ್ರು ಬಂದಿದ್ರು, ಅವರು ಕೂಡ ಹೇಳಿದರು ಅವ್ರು ಎಳ್ಳೆಣ್ಣೆ ಎಲ್ಲ ಇಲ್ಲಿಂದ ತಗೊಂಡು ಹೋಗ್ತಾರಂತ ಹೇಳಿ, ತುಂಬ ಚೆನ್ನಾಗಿದೆ ಅಂತೆ. ನಾನು ಜಾಸ್ತಿ ಯೂಸ್ ಮಾಡಲಿಲ್ಲ ಎಳ್ಳೆಣ್ಣೆ, ಆದರೆ ನನಗೆ ಕೂಡ ಇವಾಗ ಯೂಸ್ ಮಾಡಲೇಬೇಕು. ಅವ್ರು ಹೇಳಿದ ಮೇಲೆ ನಾನು ಖಂಡಿತ ಇಲ್ಲಿಂದ ತಗೊಂಡು ಹೋಗಬೇಕು.
ನಮ್ಮ ಕರಾವಳಿ ಎಣ್ಣೆ, ಎಳ್ಳೆಣ್ಣೆ, ಶೇಂಗಾ ಕೂಡ ಒಳ್ಳೆಯದು. ನಮ್ಮದು ಹೈ ಕ್ವಾಲಿಟಿಗೆ ಶೇಂಗಾದಲ್ಲೇ ಮಾಡೋದು ನಾವು.
ಶೇಂಗಾ ಓಕೆ.
ಮತ್ತೆ ಸಾಸಿವೆ ಎಣ್ಣೆ ಮಾಡ್ತೇವೆ, ಆಲ್ಮಂಡ್ ಮಾಡ್ತೇವೆ.
ಹಾಂ
ಮತ್ತೆ ನಿಮಗೆ ನಮ್ಮ ಹತ್ರ ಅಗಸೆ ಬೀಜದ ಎಣ್ಣೆ, ಫ್ಲ್ಯಾಕ್ಸೀಡ್ ಆಯಿಲ್, ಮತ್ತೆ ಕುಸುಬೆ ಎಣ್ಣೆ ಇದೆ.
ಹಾಂ ಓಕೆ. ಅದೀಗ ಫ್ಲಾಕ್ಸೀಡ್ ಆಯಿಲ್ ಯಾವುದಕ್ಕೆಲ್ಲ ಒಳ್ಳೆಯದು?
ಅದು ನಿಮಗೆ ಈ ಇಂಟೇಕ್ ಅಂದರೆ ಕುಡಿಲಿಕ್ಕೆ, ಅದಕ್ಕೆ ಅಡಿಗೆಗೆ ಮಾಡಲಿಕ್ಕೆಲ್ಲ ಅದೆಲ್ಲ ಆಯುರ್ವೇದಿಕ್.
ಕುಡಿಲಿಕ್ಕೆ. ಹಾಂ, ಮತ್ತು ಕೆಲವರು ಡಯಟ್ ಇದ್ದವರೆಲ್ಲ ಯೂಸ್ ಮಾಡ್ತಾರಲ್ಲ, ಅಂದರೆ ಕೊಲೆಸ್ಟ್ರಾಲ್ ಇದ್ದವರೆಲ್ಲ.
ಯಾವ್ದು? ಅದಕ್ಕೆ ಅದು ಕೊಲೆಸ್ಟ್ರಾಲ್ ಇದ್ದವರಿಗೆ ಮದ್ದು ಫ್ಲ್ಯಾಕ್ಸೀಡ್.
ಓಕೆ, ಒಳ್ಳೇದಲ್ಲ.
ಹೌದೌದು.
ಓಕೆ.
ಮತ್ತೆ ನಾವು ನೈಜರ್ ಸೀಡ್ ಅಂತ ಬರ್ತದೊಂದು, ಅದು ಯಾರಿಗೆ ಹಸಿವಿಲ್ಲ ಅವರಿಗೆಲ್ಲ ಒಳ್ಳೆಯದು.
ಹಾಂ ಓಕೆ. ಫ್ಲೆಕ್ಸಿಡಲ್ಲಿ ನಾವು ಎಲ್ಲ ಅಡುಗೆ ಎಲ್ಲ ಮಾಡ್ಬೋದಾ?
ಮಾಡ್ಬೋದು, ಅಡಿಗೆ ಯಾವುದ್ರಲ್ಲಿ ಮಾಡ್ಬೋದು, ನಿಮಗೆ ಅದು ರುಚಿ ಇಡಬೇಕಷ್ಟೇ.
ಹೌದಾ? ನಮ್ಮ ಊರಲ್ಲಿ ಫ್ರೈ ಮಾಡಿದ ಮೀನೆಲ್ಲ ತುಂಬ ರುಚಿ ಇರುತ್ತೆ. ಅದು ಯಾಕೆ ಯಾಕೆ ಅಂತ ಕೇಳ್ತಾರೆ. ಅದು ಅದಕ್ಕೆ ಯಾಕೆಂದರೆ ನಾವು ಕೊಬ್ಬರಿ ಎಣ್ಣೆಯನ್ನೇ ಜಾಸ್ತಿ ಯೂಸ್ ಮಾಡ್ತೀವಿ, ಹಾಗಾಗಿ ಅದು ತುಂಬ ರುಚಿ ಜಾಸ್ತಿ.
ಹೌದು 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 ಹೌದು.
ಓಕೆ, ಇವಾಗ ಇಲ್ಲಿ ಎಳ್ಳೆಣ್ಣೆ ತೆಗೆದ್ರು, ಆಮೇಲೆ ಇದು coconutoil ಎಲ್ಲ ಕೂಡ ಆಯಿತು.
ಕೊಬ್ಬರಿ ಎಣ್ಣೆ.
ನೀವು ಇದು ಎಷ್ಟು ವರ್ಷ ಆಯಿತು ಸ್ಟಾರ್ಟ್ ಮಾಡಿ?
ಇದೀಗ ಕೊರೋನಾ ಟೈಮಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ. ನಾವು ಮುಂಬೈಯಿಂದ ಬಂದವರು ನಾವು.
ಓಕೆ, ಹೌದಾ?
ಹೌದು, ಇಲ್ಲೇ ಬಾರ್ನ್ ಆ್ಯಂಡ್ ಬಾಟಪ್ ಇಲ್ಲೇ.
ಜಾಸ್ತಿ ರನ್ ಆಗುದು ಯಾವಾಗ?
ಹಾಂ ಹಾಂ, ಓಕೆ,
ಕೆಲಸಕ್ಕಾಗಿ ಮುಂಬೈ ಹೋದ್ವಿ. ಅಲ್ಲಿ ಹೋಟ್ಲಿತ್ತು, ನಾನು ಮತ್ತು ನನ್ನ ಅಣ್ಣ.
ಹಾಂ,
ಅಲ್ಲಿ ಹೋಟ್ಲಿತ್ತು. ಕೊರೋನಾದಲ್ಲಿ ಲಾಕ್ಡೌನಲ್ಲಿ ಬರ್ಬೇಕಾಯ್ತು.
ತುಂಬ ಜನರಿಗೆ ಪ್ರಾಬ್ಲಮ್ ಆಯಿತು.
ಹೌದೌದು. ಆದರೆ ಮುಂಬೈ ಹೋಗ್ಲಿಕ್ಕೆ ಮನಸ್ಸಿಲ್ಲ. ಆಗ ಯೋಚನೆ ಮಾಡುವಾಗ ಈ ರೀತಿ ಎಲ್ಲ ಒಬ್ಬೊಬ್ಬರಿಂದ ಒಬ್ಬೊಬ್ಬರಿಂದ ವಿಷಯ ಬಂದು ಈ ರೀತಿ ಮಾಡು ಮಾರ್ರೆ, ಒಳ್ಳೇದುಂಟು ಅಂತ ಹೇಳಿದ್ರು.
ಹಾಂ ಹಾಂ,
ಅದಕ್ಕೆ ನಾವು ಈ ಮೊದಲು ಬರುವಾಗ 2 ಮಿಷಿನ್ ಇತ್ತು ನನ್ನ ಹತ್ರ. ಒಂದು ಅದು ಒಂದು ಇದಿತ್ತು.
ಹೌದಾ? ಓಕೆ,
ಇವಾಗ ನಮ್ಮ ಹತ್ರ 7-8 ಮಿಷಿನ್ಗಳಿವೆ.
ಹಾಂ, ದೇವರ ದಯೆಯಿಂದ ಒಳ್ಳೇದಾಯಿತು ಇವರದ್ದು ಬಿಸ್ನೆಸ್ ಇನ್ನು ಕೂಡ ಚೆನ್ನಾಗಾಗಲಿ ನಿಮಗೆ.
ಹೌದು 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 ಹೌದು
ಈಗ ಎಲ್ಲದಕ್ಕೂ ಮಿಕ್ಸ್ ಬರುತ್ತೆ, ಯಾವುದು ತಗೊಳ್ಳುವಾಗ ಕೂಡ ಹೆದರಿಕೆ ಆಗುತ್ತೆ ಯಾವ್ದು ತಗೊಳ್ಳೋದು ಅಂತ ಹೇಳಿ.
ಹೌದು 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 ಎಲ್ಲದರಲ್ಲೂ ಬರುತ್ತೆ.
ಹಾಗೆ ನಾನು ಹೇಳುದು, ಮಿಲ್ಲಿಗೆ ಬಂದು ಇಲ್ಲಿಂದಲೇ ನೀವು ಎಲ್ಲ ನೋಡ್ಕೊಂಡು ತಗೊಂಡ್ರೆ ನಿಮಗೆ ಒಳ್ಳೇದಲ್ವಾ ಇಲ್ಲಿಂದ.
ಹೌದು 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 ಹೌದು
ಮತ್ತೆ ಅಂಗಡಿಯಲ್ಲಿ ಪ್ಯಾಕೆಟ್ ಎಣ್ಣೆ ಎಲ್ಲ ಸಿಗುತ್ತೆ. ನನಗೆ ಅದು ಅದರ ಬಗ್ಗೆ ಅಷ್ಟು ಇದೇ ಇಲ್ಲ, ನನಗೆ ಹೆದರಿಕೆನೇ ಆಗೋದು ಈಗ. ಹಾಗಾಗಿ ಮರದ ಗಾಣದ ಎಣ್ಣೆ ತುಂಬ ಒಳ್ಳೇದಂತ ನಾನು ಯಾವಾಗಲೂ ಹೇಳುದು.
ಹೌದು
ಮತ್ತು ಇನ್ನೊಂದು ಏನಂದರೆ, ಇಲ್ಲಿಂದ ನೀವೀಗ ಕೆಲವರು ತುಂಬ ದೂರ ಇರ್ತಾರೆ, ಈಗ ಉಡುಪಿ ಇದ್ದವರು ಇಲ್ಲಿ ಬರ್ಬೋದು, ಬೇರೆಯವ್ರಿಗೆ ಏನು ಮಾಡ್ತೀರಾ?
ಹೌದು. ಅವರಿಗೆ ವಾಟ್ಸಪ್ ನಂಬರ್ ನಾನು ಕೊಡ್ತೇನೆ.
ಓಕೆ
ಅವರಿಗೆ ವಾಟ್ಸಪ್ಪಲ್ಲಿ ನಾವು ಅವರು ನಮಗೆ ಕಾಂಟ್ಯಾಕ್ಟ್ ಮಾಡಿದರೆ, ಕಾಲ್ ಕೂಡ ಮಾಡ್ಬೋದು, ವಾಟ್ಸಪ್ ಮಾಡಿದರೆ ಬೆಟರ್.
ಓಕೆ, ಹಾಂ,
ಕಾಲ್ ತುಂಬ ಬರ್ತದೆ ಇವಾಗ.
ಓಕೆ,
ವಾಟ್ಸಪ್ಪಲ್ಲಿ ಅವರು ನಮಗೆ ಏನು ರಿಕ್ವೈರ್ಮೆಂಟ್ ಅಂತ ಹೇಳಿದರೆ ನಾವು ಬಿಲ್ ಹಾಕ್ತೇವೆ ಅವರಿಗೆ.
ಹಾಂ, ಓಕೆ.
ಬಿಲ್ ಹಾಕಿದರೆ ವೆರಿ ವೆರಿ ಅದೇ ದಿವಸ ನಾವು ಕೊರಿಯರ್ ಮಾಡ್ತೇವೆ.
ಎಲ್ಲಿ ಎಲ್ಲ ನೀವು ಎಲ್ಲೆಲ್ಲ ಕೊರಿಯರ್ ಮಾಡ್ತೀರಾ ಅಂದರೆ?
ಕೊರಿಯರ್ ನಾವು ಎಲ್ಲ ಕಡೆ ಮಾಡ್ತೇವೆ, ಆಲ್ ಓವರ್ ಇಂಡಿಯಾ ಮಾಡ್ತೇವೆ.
ಬ್ಯಾಂಗ್ಳೂರು ಅಲ್ಲಿ ಎಲ್ಲ ಎಲ್ಲ ಕಡೆ, ಬಾಂಬೆ ಎಲ್ಲ ಕಡೆ ಮಾಡ್ತೀರಾ?
ಎಲ್ಲ ಎಲ್ಲ ಬ್ಯಾಂಗ್ಳೂರು ಎಲ್ಲ ಎಲ್ಲ ಮಾಡ್ತೇವೆ. ಹೌದು.
ಓಕೆ, ಅದೊಂದು ಒಳ್ಳೆಯದು.
ಅದೇನು ಜಾಸ್ತಿ ಏನು ಚಾರ್ಜ್ ಇರಲ್ಲ. 1 kg ಆದರೆ 60 ರೂಪಾಯಿ, 2 ಆದರೆ 90.
ಓಕೆ, ಹಾಂ, ಮಿನಿಮಮ್ ಎಷ್ಟು ಕಳಿಸ್ತೀರಾ ಇಲ್ಲಿಂದ?
ಅದೇ ಹಾಗೇನಿಲ್ಲ, ಎಷ್ಟು ಎಷ್ಟು ಬೇಕು.
ಬಾಟಲ್ ಎಷ್ಟು ಬೇಕಿದ್ರು, ಅಂದರೆ ಸಣ್ಣ ಬಾಟಲ್ ಆದರೂ ನೀವು ಕಳಿಸ್ತೀರಾ?
ಹೌದು ಹೌದು.
ಓಕೆ, ಹಾಗಾದರೆ ಮಿನಿಮಮ್ ಏನಿಲ್ಲ ಅಂತ ಇವರ ಹತ್ರ. ನಿಮಗೆ ಬೇಕಿದ್ರೆ ಒಮ್ಮೆ ನೀವು ಆರ್ಡ್ರ್ ಮಾಡ್ಬೋದು ದೂರದಲ್ಲಿದ್ದವರು, ಹಾಗೂ ಹತ್ರದಲ್ಲಿ ನಮ್ಮ ಉಡುಪಿ ಮಂಗಳೂರು ಸೈಡೆಲ್ಲ ಇದ್ದವರು ಇಲ್ಲಿ ಒಮ್ಮೆ ವಿಸಿಟ್ ಮಾಡ್ಬೋದು, ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಒಳಗೆ ಇಲ್ಲಿ ಬರುವಾಗನೇ ಒಂಥರ ತೆಂಗಿನೆಣ್ಣೆನೇ ಪರಿಮಳ ಬರ್ತಾ ಇರುತ್ತೆ, ನೀವು ಹುಡುಕ್ಬೇಕಂತ ಇಲ್ಲ ಎಲ್ಲಿ ಉಂಟಂತ ಹೇಳಿ, ಅಷ್ಟು ಅಟ್ರಾಕ್ಟ್
ಮೊನ್ನೆ ಒಬ್ರು ಪಾಪ ಹೈವೇಯಲ್ಲಿ ಪಾಸ್ ಆಗುವಾಗ ಪರಿಮಳ ಅಂತಂದು ಅಲ್ಲಿ ಹೋಗಿ ಕೇಳ್ತಿದ್ದಾರೆ, ಇಲ್ಲಿ ಎಲ್ಲಿ ಅಂತ.
ಅಲ್ಲ, ಅದೇ ಪರಿಮಳ ಬರುತ್ತೆ ಇಲ್ಲಿ ಬರುವಾಗನೇ, ಅಷ್ಟು ಪ್ಯೂರ್ನೆಸ್ ಅದರಲ್ಲಿ ಗೊತ್ತಾಗುತ್ತೆ ನಮಗೆ.
ಹೌದು ಹೌದು. ಇಡೀ ದಿವಸ ರನ್ ಆಗ್ತಾ ಇರುತ್ತೆ ನಮ್ಮ ಮೆಷಿನು.
ಹೌದಾ? ಎಷ್ಟು ಹೊತ್ತಿಂದ ಎಷ್ಟು ಹೊತ್ತು ತನಕ ಇರ್ತೀರಾ ನೀವು?
ಹೌದು. ನಾವು ಬೆಳಿಗ್ಗೆ 8ರಿಂದ ಸಂಜೆ 8, ಸಂಡೇ ಕೂಡ ಓಪನ್ ಇರುತ್ತೆ.
ಹಾಂ,
ಜಾಸ್ತಿಯಾಗಿ 5 ಗಂಟೆ ತನಕ ಇರ್ತೇವೆ ನಾವು, ಸಂಡೇ ಕೂಡ ಇರ್ತೇವೆ. ಹೌದು.
ಓಕೆ ಓಕೆ. ಇಲ್ಲಿದೊಂದು ಅಡ್ರೆಸ್ ಹೇಳ್ತೀರಾ?
ಇದು ನಿಮಗೆ ಕಿನ್ನಿಮುಲ್ಕಿ ಗೋಪುರದಿಂದ ಸೀದಾ ಅಂಬಲ್ಪಾಡಿ ಬರುವಾಗ ಹೈವೇಲಿ ಲೆಫ್ಟ್ ಸೈಡಲ್ಲಿ ಇದ್ದೇವೆ ನಾವು.
ಹಾಂ, ಓಕೆ,
ಇದು ಅಂಬಲ್ಪಾಡಿ ಬೈಪಾಸ್ ಬರ್ತದೆ, ಕಪ್ಪೆಟ್ಟು.
ಹ್ಞೂ,
ನಮ್ಮ ಎದುರುಗಡೆ Abco steel ಮತ್ತೆ ಮಹೀಂದ್ರ ಶೋರೂಮ್ ಇದೆ.
ಹಾಂ, ಓಕೆ, ಅದರ ಆಪೋಸಿಟ್ ಇದೆ.
ಹೌದು ಹೌದು, NH 66 ಅಲ್ಲಿ ಇದೆ, ಹೈವೇಯಲ್ಲೇ ಇದೆ.
ಹೌದು, ಆಯ್,
ಗೋಪುರಕ್ಕೂ ಹತ್ತಿರ, ಕಿನ್ನಿ ಸ್ವಾಗತ ಗೋಪುರ, ಉಡುಪಿಯ ಸ್ವಾಗತ ಗೋಪುರಕ್ಕೂ ಹತ್ತಿರ, ನಿಮಗೆ ಅಂಬಲ್ಪಾಡಿ ಜಂಕ್ಷನಿಗೂ ಹತ್ತಿರ ಇದೆ.
ಹಾಂ ಹಾಂ, ಹತ್ರ.
ಹೌದು
ಇಲ್ಲಿ ಅರೌಂಡ್ ತುಂಬ ಜನ ಬರ್ತಾರೆ ಇರಬೇಕಲ್ಲ ಇಲ್ಲಿ ಅವರ ಸುತ್ತಮುತ್ತಲಿನವರು?
ಹೌದು ಹೌದು. ಎಲ್ಲರಿಗೂ ಒಂದ್ಸಲ ಬರ್ಬೇಕನ್ನೋ ಆಸೆ ಇಲ್ಲಿ ನಮ್ಮಲ್ಲಿ ದೇವರ ದಯೆಯಿಂದ.
ಹಾಂ, ಹೌದು.
ಹೌದೌದು.
ಓಕೆ, ಖಂಡಿತವಾಗ್ಲೂ ಒಮ್ಮೆ ಬನ್ನಿ ನೀವು ನೋಡಿ, ನಾವು ಕೂಡ ಇಲ್ಲಿಂದ ತಗೊಂಡು ಹೋಗ್ತೀವಿ ಎಣ್ಣೆ. ಹಾಗೆ ನಾನು ಹೇಳುದು ನಿಮಗೆ. ಹಾಗೂ thank you so much.
Thank you sir.
ನನಗೆ ಈ ಅಂಗಡಿ ನಮ್ಮ ವ್ಯೂವರ್ಸಿಗೆ ನೀವು ತೋರಿಸಿಕೊಟ್ರೆ, ನಿಮ್ಮ ಬ್ಯುಸಿ ಇರ್ತೀರ ನೀವು, ಆದರೂ ಟೈಮ್ ತಗೊಂಡು ಹೇಳಿದ್ರಿ, ಅದಕ್ಕೆ thank you so much.
ಹೌದು
ಯಾಕೆಂದರೆ ತುಂಬ ಜನ ಕೇಳ್ತಾರೆ ನನಗೆ, ಅಡುಗೆ ಮಾಡುವಾಗ ಯಾವುದು ಎಣ್ಣೆ ಯೂಸ್ ಮಾಡ್ತೀರಾ, ತೆಂಗಿನ ಎಣ್ಣೆ ಫ್ರೆಶ್ ಎಲ್ಲಿ ಸಿಗುತ್ತೆ, ಒಳ್ಳೆದೆಲ್ಲಿ ಸಿಗುತ್ತೆ ಅಂತ ಹೇಳಿ.
ಹೌದೌದು ಹೌದು.
ಹಾಗಾಗಿ ಈ ಸೈಡ್ ಬರಲಿಕ್ಕಿತ್ತು, ತೋರ್ಸೋಣ ಅಂತ.
ನಿಮಗೆ ಸ್ವಲ್ಪ ಎಣ್ಣೆ ಕೊಡ್ತೇನೆ ನಾನು.
<laughs>
ಕುಸುಬೆ ಎಣ್ಣೆ ಅಂತ.
ಹಾಂ, ಓಕೆ.
ಜಾಸ್ತಿಯಾಗಿ ಉತ್ತರ ಕರ್ನಾಟಕ ಮತ್ತೆ ಮಹಾರಾಷ್ಟ್ರದಲ್ಲಿ ಜಾಸ್ತಿ ತಿನ್ನೋದು.
ಹಾಂ, ಓಕೆ.
ಹೆಲ್ದಿಯೆಸ್ಟ್ ಇದು.
ಹೌದಾ?
ಇದು ತಿಂದ್ರೆ ನಿಮ್ಮ ಅದೇ ಕೊಲೆಸ್ಟ್ರಾಲಿಗೆಲ್ಲ ಸಪುರ ಆಗ್ಲಿಕ್ಕೆ.
ಹಾಂ, ಒಳ್ಳೇದಲ್ಲ. ಓಕೆ.
ಹೌದು, ಕುಸುಬೆ ಎಣ್ಣೆ ಅಂತ.
ಓಕೆ, ನಾನು ಟ್ರೈ ಮಾಡ್ತೇನೆ ಇದನ್ನು.
ಕರಡೈ ಆಯಿಲ್ ಅಂತ ಟ್ರೈ ಮಾಡಿ ಇದರಲ್ಲಿ.
Thank you.
Try ಮಾಡಿ.
ನನಗೆ ಕಾಂಪ್ಲಿಮೆಂಟ್ರಿ ಕೊಟ್ಟರು ಇವರು, thank you.
ಎಳ್ಳೆಣ್ಣೆ ಇದೆ. ಬೇರೆ ಯಾವ್ದು ಬೇಕು? ಹರಳೆಣ್ಣೆ ಬೇಕಾ ಕೂದಲಿಗೆ ಹಾಕಿ?
ಹಾಂ, ಓಕೆ.
ಹರಳೆಣ್ಣೆ.
ಕೂದಲಿಗೆ.
ಹೌದು.
ಉಪ್ಪಿನಕಾಯಿಗೆಲ್ಲ ಜಾಸ್ತಿ ಮಸ್ಟರ್ಡ್ ಆಯಿಲ್ ತುಂಬ ಸೂಪರ್ ಆಗುತ್ತೆ.
ಇವಾಗ ನಮಗೆ ಸೀಸನ್ ಎಲ್ಲರೂ ಕೊಂಡು ಹೋಗ್ತಾರೆ.
ಅಲ್ಲ?
ಈ ಸಲ ಉಪ್ಪಿನ ಮಿಡಿ ಕಡಿಮೆ.
ಕಡಿಮೆ.
ಕಾಯಿ ಮಿಡಿ ಕಡಿಮೆ.
ಹೌದೌದು, ಈಗ ಕಮ್ಮಿ, ಹೌದು. Okay, thank you. Okay.
ಬಂದದಕ್ಕೆ thanks.
ಓ ಇಲ್ಲ, thank you ನಿಮಗೆ.
ಅಲ್ಲ, ನೀವು ದೊಡ್ಡ ಸ್ಟಾರ್ ಇವಾಗ.
ಈ ಸ್ಟಾರ್ ಏನಿಲ್ಲಪ್ಪ, ನಾವು ಇಲ್ಲಿಯವರೇ ಸ್ಟಾರ್ ಅಂತ. ಓಕೆ, ಇವಾಗ ಇಲ್ಲಿಂದ ಹೋಗ್ತೀವಿ. ಆದರೆ ನೀವು ಖಂಡಿತ ಒಮ್ಮೆ ವಿಸಿಟ್ ಮಾಡಿ, ಅಥವಾ ಅವರ ವಾಟ್ಸಪ್ ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಅಥವಾ ಡಿಸ್ಪ್ಲೇಯಲ್ಲಿ ಹಾಕಿರ್ತೀನಿ. ಅಲ್ಲಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ರೇಟ್ ವೈಸ್ ಇರಲಿ ಅಥವಾ ಯಾವುದೆಲ್ಲ ಎಣ್ಣೆ ಇದೆ ಎಲ್ಲವನ್ನು ಕೇಳಿ ನೀವು ಇಲ್ಲಿಂದ ಪಾರ್ಸೆಲ್ ಕಳಿಸ್ಕೊಡ್ತಾರೆ ಅವರು. ನಿಮಗೆ ಎಲ್ಲಿಗೆ ಬೇಕು ಅಲ್ಲಿಗೆ ಅವರು ಕಳಿಸ್ಕೊಡ್ತಾರಂತೆ. ಹಾಗಾಗಿ ಒಮ್ಮೆ ನೀವು ಬಂದು ವಿಸಿಟ್ ಮಾಡೋರು ಮಾಡಿ, ಅಥವಾ ಪಾರ್ಸೆಲ್ ತಗೊಳ್ಳೋರು ತಗೊಳ್ಳಿ. ಬರ್ತೀವಿ sir, thank you so much.
Okay, ಇವಾಗ ಇಲ್ಲಿಂದ ನಾವು ಹೊರಟ್ವಿ. ಈಗ ಸೀದಾ ಮನೆಗೆ ಹೋಗಿ ಏನೆಲ್ಲ ಆಗುತ್ತೆ ಇವತ್ತು ನೋಡೋಣ. ಮುಂದೆ ಏನೆಲ್ಲ ತಯಾರಿ ಉಂಟು ಏನು ಅಂತ ಹೇಳಿ. ಹಾಗೂ ಸುಮಾರು ಮನೆದ ಕೆಲಸ ಅದು ಇದು ಇನ್ನೂ ಕೂಡ ಬಾಕಿ ಉಂಟು. ಇನ್ನು ಕೆಲವರಿಗೆ ಇನ್ವಿಟೇಷನ್ ಎಲ್ಲ ಕಳಿಸ್ಲಿಕ್ಕೆ ಉಂಟು, ವಾಟ್ಸಪ್ಪೆಲ್ಲ ಕಳಿಸೋರಿಗೆ ಅದೆಲ್ಲ ಮಾಡಲಿಕ್ಕೆ ಉಂಟು. ಈಗ ಒಂದು ಚೂರು ಒಂದು ನಿಮಿಷ ಕೂಡ ನಮಗೆ ಪುರ್ಸೊತ್ತೇ ಇರಲ್ಲ, ಅಷ್ಟು ಕಷ್ಟ ಆಗಿದೆ. ಹಾಗೂ ಕೆಲವು ವಸ್ತು ಅದು ಇದು ತರಿಸುವಂಥದ್ದು ಅದು ನೋಡಬೇಕು, ಹಾಗೆ ಹೀಗೆ ಅಂತೇಳಿ ಫುಲ್ಲು ಮೆಂಟಲಿ ಟಾರ್ಚರ್ ಆಗಿ ಹೋಗಿದೆ ಎಲ್ರಿಗೆ ಕೂಡ. ಓಕೆ, ಈಗ ಸೀದಾ ಮನೆಗೆ ಹೋಗಿ ಊಟ ಮಾಡೋಣ. ಗಂಟೆ 2:25.
ಮನೆಗೆ ಬಂದು ಮನೆಯಲ್ಲಿ ಸ್ವಲ್ಪ ಕೆಲಸ ಆಗಿ ರೆಸ್ಟ್ ಮಾಡಿ ಇವಾಗಷ್ಟೇ ಹೊರಗೆ ಬಂದಿದ್ದೀವಿ. ಯಾಕಂತ ಹೇಳ್ತೀನಿ.
ಚುನ್ನಿ ನೋಡಿ, ಚುನ್ನಿ ಸ್ಟೈಲ್ ಆಗಿ ಬಂದಾಳೆ. 2 ದಿನದಿಂದ ನಮ್ಮ ಮನೆಗೇನೆ ಬರ್ತಾ ಇದ್ವಿ. ಅಪರೂಪದ ಅತಿಥಿಯಾಗಿದ್ದಾಳೆ.
ನಮ್ಮ ಬಟ್ಟೆ ಎಲ್ಲ ಸ್ಟಿಚಿಂಗ್ ಕೊಟ್ಟಾಗಿತ್ತು, ಆದರೆ ಹುಡುಗರ ಬಟ್ಟೆ ಕೆಲವು ಫಿಟ್ಟಿಂಗ್ ಅದು ಇದು ಎಲ್ಲ ಇತ್ತು. ಹಾಗಾಗಿ ಟೈಲರ್ ಮನೆಗೆ ಬಂದಿದ್ದಾರೆ. ಅವರ ಹತ್ರ ನಾವೆಲ್ಲ ಸ್ಟಿಚಿಂಗ್ ಮತ್ತು ಎಣ್ಣೆ ಎಲ್ಲ ಫಿಟ್ಟಿಂಗ್ ಬೇಕು ಅದನ್ನೆಲ್ಲ ಇವಾಗ ಮಾಡಿಸ್ತಾ ಇದ್ದೀವಿ. ಇದೆಲ್ಲ ನಾವು ಡೆಲ್ಲಿಯಿಂದ ತೊಗೊಂಡು ಬಂದ ಬಟ್ಟೆ. ಇವಾಗ ಅದನ್ನು ನೋಡಿಕೊಂಡು ಲಾಸ್ಟ್ ಟೈಮಲ್ಲಿ ಸ್ಟಿಚಿಂಗ್ಗೆ ಕೊಡ್ತಾ ಇದ್ದೀವಿ ನಾವು.
ಓಕೆ, ಏನು ಗೊತ್ತುಂಟಾ, ಇವಾಗಷ್ಟೇ ಆಯಿತು, ಟೈಲರ್ ಬಂದೆಲ್ಲ ಹೋದರು. ಆಮೇಲೆ ನಾವು ಕೂಡ ಈಗ ಸ್ನಾನ ಎಲ್ಲ ಮಾಡಿ ಫ್ರೆಶ್ ಆದ್ವಿ. ಇನ್ನು ನೈಟ್ ಊಟ ಎಲ್ಲ ಮಾಡಲಿಕ್ಕುಂಟು. ಇವತ್ತಿನ ದಿನ ಹೀಗೇನೆ ಅದು ಇದು ಇದು ಅದು ಅಂದರೆ ಗಡಿಬಿಡಿ ಗಡಿಬಿಡಿಯಲ್ಲೆಲ್ಲ ಹೋಯಿತು. ಜಾಸ್ತಿಯಾಗಿ ಇವಾಗ ನನಗೆ ವ್ಲಾಗ್ಸು ಇರಲಿ ಅಥವಾ ರೆಸಿಪೀಸ್ ಅದು ಇದು ಹಾಕಲಿಕ್ಕೆ ಆಗಲ್ಲ. ಚೂರು ಕೂಡ ಟೈಮು ಅಂದರೆ ಅಡ್ಜಸ್ಟ್ ಮಾಡಬೇಕಲ್ವ, ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತಾ ಉಂಟು. ಆಯಿತು, ಇನ್ನು ಸ್ವಲ್ಪ ದಿನ ಇರೋದ್ರಿಂದ ಇನ್ನೂ ಕೂಡ ಕೆಲವು ಶಾಪಿಂಗ್ ಹಾಗೆಯೇ ಲಾಸ್ಟ್ ಟೈಮ್ ಶಾಪಿಂಗ್ ಅಂತ ಹೇಳ್ತಾರೆ ನೋಡಿ, ಅದು ಹಾಗೆಯೇ ಬಾಕಿ ಉಂಟು. ಯಾಕೆಂದರೆ ಅದು ಮೊದಲೆಲ್ಲ ತಂದಿಟ್ಟರೆ ಹಾಳಾಗುತ್ತೆ ಅಂತ ಹೇಳಿ ಕೆಲವು ನಾವು ಲಾಸ್ಟ್ ಟೈಮಲ್ಲೇ ನೋಡಿಕೊಂಡು ನೋಡಿಕೊಂಡು ಅಂದರೆ ಬೇಕಾ ಬೇಡವಾ ಆ ರೀತಿ ತರೋಣ ಅಂತ ಹೇಳಿ ಕೆಲವು ಯೋಚನೆ ಮಾಡಿದ್ದು ಎಲ್ಲ ಉಂಟು ನೋಡಿ. ಅದು ಇವಾಗ ಎಲ್ಲ ತರಲಿಕ್ಕುಂಟು. ಕೆಲವು ಸಿಗುತ್ತೆ, ಕೆಲವು ಸಿಗಲ್ಲ, ಕೆಲವು ಬರುತ್ತೆ, ಕೆಲವು ಬರಲ್ಲ, ಈ ರೀತಿಯಾಗಿದೆ ಈಗ. ಹಾಗೆ ಎಲ್ಲ ಕಡೆ ಹುಡುಕಿ ಹುಡುಕಿ ಎಲ್ಲ ತರುವಾಗ ಸ್ವಲ್ಪ ಲೇಟ್ ಆಗುತ್ತೆ. ಇದರಲ್ಲಿ ಬ್ಯುಸಿ ಆಗಿದ್ದೀವಿ. ಹಾಗಾಗಿ ಈಗ ಅಡುಗೆದಿರಲಿ ಅಥವಾ ಏನಿರಲಿ ಎಲ್ಲ ಅಮ್ಮ ಮತ್ತು ಡ್ಯಾಡಿ ಅವರೆಲ್ಲ ವಹಿಸ್ಕೊಂಡಿದ್ದಾರೆ. ಸುನೀತಾ ಹಾಗೆಲ್ಲ ಇದ್ದಾರೆ, ಅವರೇ ಎಲ್ಲರೂ ಈಗ ಮಾಡ್ತಾ ಇದ್ದಾರೆ. ನಾವು ಈ ಮನೆ ಕಡೆ ಜಾಸ್ತಿ ಗಮನ ಕೊಡ್ತಾ ಇಲ್ಲ, ಆ ಮನೆ ಕಡೆ ಜಾಸ್ತಿ ಗಮನ ಕೊಡ್ತಾ ಇದ್ವಿ. ಏಕೆಂದರೆ ಅದೊಂದು ಆಗಲಿ ಅಂತ ಹೇಳಿ ನಾವು ಎಣಿಸಿದ ಹಾಗೆ. ನೆಕ್ಸ್ಟ್ ಅದೇ ಈಗ ಜಾಸ್ತಿಯಾಗಿ ನನಗೆ ಅಡುಗೆ ಇರಲಿ ಅಥವಾ ವ್ಲಾಗಿಂಗ್ ಇರಲಿ ಸರಿಯಾಗಿ ಮಾಡಲಿಕ್ಕೆ ಆಗಲ್ಲ. ಆದಷ್ಟು ನಾನು ಮೇಲ್ಮೇಲ್ಗಡೆಯಿಂದ ನಿಮಗೆ ತೋರಿಸುವಷ್ಟು ತೋರಿಸ್ತಾ ಇದ್ದೀನಿ. ಹಾಗೆ ಇನ್ನೊಂದು, ನಾನಿವತ್ತು ಹೋಗಿದ್ದೆ ನೋಡಿ, ನಿಸರ್ಗ ಫ್ರೆಶ್ ಅಂತ ಹೇಳಿ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಎಣ್ಣೆ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಬೇಕಿದ್ದರೆ. ಎಣ್ಣೆ ಬಗ್ಗೆ ಕೇಳ್ತಾ ಇದ್ದೀರಲ್ವ, ನಿಮಗೆ ಬೇಕಿದ್ದರೆ ನೀವು ಟ್ರೈ ಮಾಡಿ ನೋಡ್ಬೋದು. ಓಕೆ, ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಸುಮಾರು ಜನ ನೀವು ನನಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀರಿ ಅಂತ ಹೇಳಿ ನನಗೆ ಗೊತ್ತು. ಒಂದು ದಿನ ವಿಡಿಯೋ ಲೇಟ್ ಆದರೂ ಕೇಳ್ತಾ ಇರ್ತೀರಾ. ಆದರೆ ಇವಾಗ ಸ್ವಲ್ಪ ನೀವು ಖಂಡಿತ ಅಡ್ಜಸ್ಟ್ ಮಾಡ್ತೀರಾ ಅಂತ ಹೇಳಿ ಎನಿಸ್ತೀನಿ. ಹಾಗೂ ನನ್ನ ಚಾನಲ್ಗೆ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಇನ್ನೇನು ಹೇಳಿ, ಇವತ್ತಿನ ವಿಡಿಯೋವನ್ನು ನಾನು ಎಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.